Chitradurga ಸಮೀಪ ಬಸ್ ದುರಂತ ಪ್ರಕರಣ ಬಿಜೆಪಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹತ್ತು ಜನರು ಮೃತಪಟ್ಟಿದ್ದಾರೆ, ಇದು ದೊಡ್ಡ ದುರಂತ, ಕುಟುಂಬಗಳಿಗೆ ದುಃಖ ಭರಿಸುವ ಶಕ್ತಿ ದೇವರು ಕೊಡಲಿ, ಗಾಯಗೊಂಡವರಿಗೆ ಜಿಲ್ಲಾಡಳಿತ ಸೂಕ್ತ ಚಿಕಿತ್ಸೆಯನ್ನ ಕೊಡಿಸಲಿ ಅಂತ ಇದೇ ಸಂದರ್ಭದಲ್ಲಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ BY ವಿಜಯೇಂದ್ರ ಹತ್ತು ಜನರು ಮೃತಪಟ್ಟಿದ್ದಾರೆ, ಇದು ದೊಡ್ಡ ದುರಂತ ಅಂತ ತಿಳಿಸ್ತಾ ಇದ್ದಾರೆ. ಕುಟುಂಬಗಳಿಗೆ ದುಃಖ ಭರಿಸುವ ಶಕ್ತಿಯನ್ನ ಆ ದೇವರು ಕೊಡ್ಲಿ ಅಂತ ಇದೇ ಸಂದರ್ಭದಲ್ಲಿ ಕೇಳಿಕೊಂಡಿದ್ದಾರೆ. ಗಾಯಗೊಂಡವರಿಗೆ ಜಿಲ್ಲಾಡಳಿತ ಸೂಕ್ತ ಚಿಕಿತ್ಸೆಯನ್ನ ಕೊಡಿಸ್ಲಿ ಅಂತ ಕೂಡ ಹೇಳಿದ್ದಾರೆ. ಗಾಯಗೊಂಡವರನ್ನ ಸ್ಥಳೀಯ ಆಸ್ಪತ್ರೆಗೆ ರವಾನಿಸಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸೂಕ್ತ ರೀತಿಯಾದಂಥ ಚಿಕಿತ್ಸೆಯನ್ನ ಒದಗಿಸಬೇಕಾಗತ್ತೆ. ಈಗಾಗಲೇ ಅವರೆಲ್ಲ ಕುಟುಂಬಸ್ಥರ ಆಗಮನ ಆಗಿದೆ. ಯಾವ ರೀತಿ ಆಗಿದೆ, ಏನು ನಡೀತು, ಆ ಪರಿಸ್ಥಿತಿ ಯಾವ ರೀತಿ ಆಗಿತ್ತು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ.
ಹಸುನಾಗಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ ಆಗಿರುವಂಥದ್ದು. ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ, ಯಾರು ಮರಣ ಹೊಂದಿದ್ದಾರೆ ಆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಕುಟುಂಬದ ವರ್ಗದವ್ರಿಗೆ ದಯಪಾಲಿಸ್ಲಿ ಅಂತ. ರಾಜ್ಯ ಸರ್ಕಾರವು ಕೂಡ ಯಾರು ಉಳಿದಂಥ ವ್ಯಕ್ತಿಗಳೇನಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ಒಂದು ಚಿಕಿತ್ಸೆ ಕೊಡುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಗಮನಿಸಬೇಕು ಅಂತೇಳಿ ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಪದೇ ಪದೇ ಈ ಥರ ಆಗ್ತಾ ಇದ್ದಾವೆ ಸರ್. ಈ ವರ್ಷದಲ್ಲೇ ಸಿಕ್ಕಾಪಟ್ಟೆ ಆಗಿದ್ದಾವೆ. ರಾತ್ರಿ ಹೊತ್ತಲ್ಲೇ ಆಗುವಂಥದ್ದು, ಅದರಲ್ಲೂ ಬೆಂಕಿ ಹತ್ಕೊಂಡೇ ಜಾಸ್ತಿ ಆಗ್ತಾ ಇರ್ತವೆ. ಬಸ್ಗಳ ಗುಣಮಟ್ಟ ತುಂಬಾ ಹಳೆದಾಗಿರ್ತಕ್ಕಂಥದ್ದು.
ನೋಡ, ಈಗ ರಾಜ್ಯ ಸರ್ಕಾರ ಸಹಜವಾಗಿ ಇಂಥ ದುರ್ಘಟನೆ ನಡೆದಾಗ ತನಿಖೆನೂ ಕೂಡ ಆಗ್ತದೆ. ಅದಾದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಚಿತ್ರದುರ್ಗ ಸಮೀಪ ಬಸ್ ದುರಂತದಲ್ಲಿ ಹತ್ತಕ್ಕೂ ಹೆಚ್ಚು ಜನ ಹಸುನಾಗಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ ಆಗಿರುವಂಥದ್ದು. ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ, ಯಾರು ಮರಣ ಹೊಂದಿದ್ದಾರೆ ಆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಕುಟುಂಬದ ವರ್ಗದವ್ರಿಗೆ ದಯಪಾಲಿಸ್ಲಿ ಅಂತ. ರಾಜ್ಯ ಸರ್ಕಾರವು ಕೂಡ ಯಾರು ಉಳಿದಂಥ ವ್ಯಕ್ತಿಗಳೇನಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ಒಂದು ಚಿಕಿತ್ಸೆ ಕೊಡುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಗಮನಿಸಬೇಕು ಅಂತೇಳಿ ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಪದೇ ಪದೇ ಈ ಥರ ಆಗ್ತಾ ಇದ್ದಾವೆ ಸರ್. ಈ ವರ್ಷದಲ್ಲೇ ಸಿಕ್ಕಾಪಟ್ಟೆ ಆಗಿದ್ದಾವೆ. ರಾತ್ರಿ ಹೊತ್ತಲ್ಲೇ ಆಗುವಂಥದ್ದು, ಅದರಲ್ಲೂ ಬೆಂಕಿ ಹತ್ಕೊಂಡೇ ಜಾಸ್ತಿ ಆಗ್ತಾ ಇರ್ತವೆ. ಬಸ್ಗಳ ಗುಣಮಟ್ಟ ತುಂಬಾ ಹಳೆದಾಗಿರ್ತಕ್ಕಂಥದ್ದು.
ನೋಡ, ಈಗ ರಾಜ್ಯ ಸರ್ಕಾರ ಸಹಜವಾಗಿ ಇಂಥ ದುರ್ಘಟನೆ ನಡೆದಾಗ ತನಿಖೆನೂ ಕೂಡ ಆಗ್ತದೆ. ಅದಾದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.